ನಿತ್ಯ ಬೆಲೆ ಏರಿಕೆಯಿಂದ ಬಡವರು ಬದುಕುವಂತ ಸ್ಥಿತಿಯಲ್ಲೇ ಇಲ್ಲ.
ಎಲ್ಲ ಮಾನ್ಯರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ನೆಚ್ಚಿನ ಆತ್ಮೀಯ ಪ್ರೀತಿಯ ಹಿರಿಯ ಮುಖಂಡರುಗಳೇ, ಸದಸ್ಯ ಬಂಧುಗಳೇ, ಹಾಲಿ ಹಾಗೂ ಹಾಲಿ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ ಮತ್ತು ವಿವಿಧ ಸಂಸ್ಥೆಗಳ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯ ಬಂಧುಗಳೇ, ಬಂದಿರ್ತಕ್ಕಂಥ ಎಲ್ಲ ನನ್ನ ತಂದೆ ತಾಯಿಯಂದಿರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಬಂಧುಗಳೇ, ನಮ್ಮೆಲ್ಲರೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ.
ಪ್ರತಿಯೊಂದಿನ ತರಕಾರಿಯಿಂದ ಹಿಡಿದು ಎಲ್ಲನೂ ಕೂಡ ರೇಟ್ ಜಾಸ್ತಿ ಆಗಿದೆ. ಇವರ ಪೆಟ್ರೋಲ್ ಡೀಸೆಲ್ ಏರಿಕೆಯಿಂದ, ಹಾಲಿನ ಬೆಲೆ ಏರಿಕೆಯಿಂದ ಜನ ಸಂಕಷ್ಟದಲ್ಲಿದ್ದಾರೆ. ಅದ್ರ ಜೊತೆಗೆ ಇಡೀ ರಾಜ್ಯದಲ್ಲಿ ಡೆಂಗ್ಯೂ ಜ್ವರ ಬಂದು ಪ್ರತಿನಿತ್ಯ ನಾಲ್ಕು ಐದು ಜನ ಸಾಯ್ತಾ ಇದ್ದಾರೆ. ಮೊನ್ನೆ ತುಮಕೂರಲ್ಲೂ ಕೂಡ ಕಾಲರಾ ರೋಗ ಬಂದು ಆರು ಜನ ಸತ್ತಿದ್ದಾರೆ. ಇಡೀ ಕರ್ನಾಟಕದಲ್ಲಿ ಮೂವತ್ ನಲ್ವತ್ತು ಜನ ಕಾಲರಾಯಿಂದ, ಮತ್ತೆ ಇನ್ನು ಹಲವಾರು ಕಾಯಿಲೆಗಳು, ವೈರಸ್ಗಳು ಇವತ್ತು ಅಟ್ಯಾಕ್ ಆಗ್ತಾ ಇದ್ರು ಕೂಡ ರಾಜ್ಯ ಸರ್ಕಾರ ಹಣ ಇಲ್ಲದೆ ಬೆಲೆ ಏರಿಕೆ ಮಾಡಕ್ಕೆ ಇವ್ರ ಹತ್ರ ಸ್ಕೀಮ್ಸ್ ಇದೆ.
ಜಾಸ್ತಿ ಹೊತ್ತು ಮಾತಾಡಲ್ಲ, ದಯವಿಟ್ಟು ಕೂತ್ಕೋಬೇಕು. ಜಾಸ್ತಿ ಹೊತ್ತು ಮಾತಾಡಲ್ಲ, ಸಂಸದರು ಒಂದು ಐದು ನಿಮಿಷ ಮಾತಾಡ್ತಾರೆ ಅಷ್ಟೇ. ನಾವು ಎರಡೇ ನಿಮಿಷ ಮಾತಾಡೋದು, ದಯವಿಟ್ಟು ಕೂತ್ಕೋಬೇಕು ಅಂತ ನಾನು ಮನವಿ ಮಾಡ್ತೇನೆ. ಬಂಧುಗಳೇ, ನಾವೆಲ್ಲರೂ ಕೂಡ ಅತಿ ಹೆಚ್ಚು
ಆದ್ರೆ ಬ್ಲಡ್ ಚೆಕ್ ಮಾಡಕ್ಕೆ, ಡೆಂಗ್ಯೂ ಬ್ಲಡ್ ಚೆಕ್ ಮಾಡಕ್ಕೆ ಆರ್ನೂರರಿಂದ ಎಂಟ್ನೂರು ರೂಪಾಯಿ ಐತೆ.
ಎರಡು ಪಕ್ಷದವರು ಕೂಡ ಮುಖ್ಯವಾಗಿ ಮುಖಂಡರುಗಳು, ಬಂದಿರ್ತಕ್ಕಂಥ ಎಲ್ಲ ಕಾರ್ಯಕರ್ತ ಬಂಧುಗಳು ಅತಿ ಹೆಚ್ಚಿನ ಮತವನ್ನು ಎಲ್ಲ ಕ್ಷೇತ್ರದಲ್ಲಿ ನಾವು ಒಂದು ಡಾಕ್ಟರ್ ಸುಧಾಕರ್ ನಾವು
ಅದನ್ನ ಕೊಡಕ್ಕೆ ಯೋಗ್ಯತೆ ಇಲ್ಲ ಇವ್ರಿಗೆ. ಅದರಿಂದ ಈ ಸರ್ಕಾರ ಬೆಲೆ ಏರಿಕೆ ಮಾಡಿ ದುಡ್ಡನ್ನ ಲೂಟಿ ಹೊಡಿಯಕ್ಕೆ ರೆಡಿ ಇದ್ದಾರೆ ಹೊರತು ಬಂದಿರೋ ಕಾಯಿಲೆಗಳೇನ್ ಬರ್ತಾ ಇದೆ ಇವತ್ತನ್ನ ತಡೆಯುವಂತದ್ಕೆ ಯಾವುದೇ ಟಾಸ್ಕ್ ಫೋರ್ಸ್ ಮಾಡಿಲ್ಲ, ಯಾವುದೇ ರೀತಿ ಸ್ಪೆಷಲ್ ವಾರ್ಡ್ಗಳಿಲ್ಲ, ಮತ್ತೆ ಕ್ಲೀನ್ ಮಾಡೋ ಅಂತದಕ್ಕೆ ಹಣ ಬಿಡುಗಡೆ ಮಾಡಿಲ್ಲ.
ನಮ್ಮೆಲ್ಲರೂ ಕೂಡ ಖರ್ಗೆಯವರು ಒಂದು ಕಾರ್ಯಕ್ರಮದಲ್ಲಿ ಸುಧಾಕರ್ಜಿ ಅವರನ್ನ ಕೈಯನ್ನ ಹಿಡಿದು, ಇದು ನನ್ನ ಆದರ್ಶ, ನೀವು ಸುಧಾಕರ್ ಅವರನ್ನ ನೀವು ಸಂಸದರನ್ನಾಗಿ ಮಾಡಲೇಬೇಕು
ಇವೆಲ್ಲ ನೋಡ್ತಾ ಇದ್ದಾರೆ. ರಾಜ್ಯದಲ್ಲಿರೋ ಸರ್ಕಾರ ಒಂದ್ ರೀತಿ ಐಸಿಯುನಲ್ಲಿರುವಂತ ಸರ್ಕಾರ, ಭ್ರಷ್ಟಾಚಾರದಲ್ಲಿ ಮುಳುಗಿ ಇವತ್ತು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿ ಹಗರಣ ಇರ್ಬೋದು, ಈ ಸರ್ಕಾರಕ್ಕೆ ಕಂಟಕವಾಗಿ ನಿಂತಿದೆ.
ಅದರ ಜೊತೆ ಜೊತೆಗೆ ಈಗಾಗಲೇ ನಾವು ನೆಲಮಂಗಲದಲ್ಲಿ ಬಂದು ಭಾಷಣ ಮಾಡ್ತಿದ್ದಾಗ ಆಕಸ್ಮಿಕವಾಗಿ ಎಂ ಪಿ ಅವರು.